नमस्कार शेतकरी बांधवांनो, मी युवराज कोळी. आज आपण ह्या 18 एकर पपईच्या प्लॉटवरती आलेलो आहोत. ही पूर्ण एरॉनची ट्रीटमेंट असलेला प्लॉट आहे. हा 18 एकर प्लॉट आहे. ह्याचा आपण वेळोवेळी व्हिडिओ बनवलेले आहेत आणि <clears throat> आपली टोटल ट्रीटमेंट देतानाचे पण काही व्हिडिओज आपण ह्याचे बनवलेले आहेत आधीचे. आता हा प्लॉट कसा आहे बघा तुम्ही. प्रत्येक झाडाचं सेटिंग काय कशा पद्धतीचं आहे, याचा स्टंप बघा कसा आहे आणि पूर्ण मुरमाड आहे. इथे मातीचं प्रमाण खूप कमी आहे. खडकाळ जमिनीमध्ये निव्वळ हा प्लॉट आहे. तरी पण हा याची प्लॉट आत्ता आपण उन्हामध्ये आलेलो आहोत, तरी पण याची ग्रीनरी कसा आहे प्लॉट हे आपण बघू शकतो. नंबर 1 प्लॉट आहे, 18 एकर प्लॉट आहे. ನಮಸ್ಕಾರ ರೈತರ ಬಾಂಧವರೇ, ನಾನು ಯುವರಾಜ್ ಕೋಳಿ, ಏರಾನ್ ಕಂಪನಿ ವತಿಯಿಂದ. ಇವತ್ತು ನಾವು 18 ಎಕರೆ ಇದು ಪಪೈ ತೋಟದಲ್ಲಿ ಬಂದಿದ್ದೇವೆ. ಇದು ನಮ್ಮ ಪ್ರಕಾರ ಟ್ರೀಟ್ಮೆಂಟ್ ಕೊಟ್ಟದ್ದು ಪ್ಲಾಟ್ ಐತೆ. ಪ್ರತಿ ಸಲ ನಾನು ಇದ್ರದ್ದು ವಿಡಿಯೋ ಮಾಡೀನಿ ಟ್ರೀಟ್ಮೆಂಟ್ ಕೊಡೋಕ್ಕಾಗಿ. 18 ಎಕರೆ ಇದು ಪಪೈ ಪ್ಲಾಟ್ ನಮ್ಮ ಟ್ರೀಟ್ಮೆಂಟ್ ಪ್ರಕಾರ ಇವತ್ತಿನ ಡೇಟಿಗೆ ಯಾವ ಟೈಪ್ ಐತೆ ನೋಡಿ ನೀವು. ಓವರಾಲ್ 18 ಎಕರೆ ಆ ಕಡೆ ಲಾಂಗ್ ಕಾಣಿಸ್ತೈತೆ, ಈ ಕಡೆ ಈ ಸೈಡ್ ಪೂರ್ತಿ ಕೆಳಗಡೆ ಲಾಂಗ್ ನೋಡಿ. ಈ ಥರ ಸೆಟ್ಟಿಂಗ್, ಅದ್ರದ್ದು ಸ್ಟಂಪ್ ನೋಡಿ, ಸ್ಟಂಪ್ ಯಾವ ಥರ ಐತೆ, ಸೆಟ್ಟಿಂಗ್ ನೋಡಿ. ನೋಡಿ, ನಂಬರ್ 1 ಪ್ಲಾಟ್ ಸದ್ಯಕ್ಕೆ ಐತೆ, ಸೆಟ್ಟಿಂಗ್ ಒಳಗೆ ಐತೆ. ಮತ್ತು ನಂಬರ್ 1 ಪ್ಲಾಟ್ ಐತೆ. ಇವತ್ತು ವಿಸಿಟ್ ಮಾಡಲಿಕ್ಕೆ ನಾನು ಬಂದಿದ್ದೆ. ಇದಕ್ಕೆ ಮುಂದಿನ ಶೆಡ್ಯೂಲ್ ಕೊಡೋ ಸಲೆಂದು ಈಗ ಮುಂದಿನ ಟ್ರೀಟ್ಮೆಂಟ್ ಇದು ಕೊಡೋದೈತೆ. ಅದ್ರ ಸಂಬಂಧ ಈ ತೋಟಕ್ಕೆ ನಾನು ಬಂದೀನಿ. ಇದು ಇಲ್ಲಿ ಮಣ್ಣಿನ ಅಂಶ ಕಡಿಮೆ ಐತೆ ಪೂರ್ತಿ. ಒಂದು ನಾಲ್ಕೈದು ಬಟ್ ಬಿಟ್ಟರೆ ಕೆಳಗಡೆಲ್ಲ ಹಾರ್ಡ್ ಐತೆ, ಮ್ಯಾಲೆ ಅಷ್ಟೇ ಒಂದು ಸ್ವಲ್ಪ ಮಣ್ಣೈತೆ. ಇಲ್ಲಿ ಟ್ಯಾಕ್ಟರ್ ಸುಧಾ ನಡಿಲಿಲ್ಲ ಅಂಥ ಜಾತ್ನಿಗೆ ಇದು 18 ಎಕರೆ ಪ್ಲಾಟ್ ನಾವು ಡೆವಲಪ್ ಮಾಡಿದ್ದೇವೆ. ಯಾವ ಥರ ಪ್ಲಾಟ್ ಐತೆ ನೋಡಿ, ಸೆಟ್ಟಿಂಗ್ ನೋಡಿ ಯಾವ ಥರ ಐತೆ. Thank you.